ಅವರಿಗೆ ಡಿಬ್ಯಾಕಲ್ ಆಗಲಿಲ್ವಾ ನರೇಂದ್ರ ಮೋದಿ ಅವರಿಗೆ?
ಅದು ಅಲ್ಲ, ಸ್ಟೇಟ್ ಇದು
ನಾನು ಅವ್ರದ್ದು ಹೇಳಿ ಅಲ್ಲ, ನಮ್ಮದೇ ಯಾಕೆ ಹೇಳ್ತೀರಿ ನೀವು? ಕಾನೂನು ಸುವ್ಯವಸ್ಥೆ ಅಂದರೆ ಡೆಫಿನೇಷನ್ ಹೇಳ್ಬೇಕಾಗ್ತದೆ ಅವರು, ಏನು ಕಾನೂನು ಸುವ್ಯವಸ್ಥೆ ಅಂತ. ಹಾಗಾದರೆ ಇವರು ಆಡಳಿತದಲ್ಲಿದ್ದಾಗ ಹಾಗಾದರೆ ಮರ್ಡರ್ಗಳಾಗಲಿಲ್ವಾ? ಅವರು ನಿರೀಕ್ಷೆ ಮಾಡಿದ್ದು 400 ಬರುತ್ತೆ ಅಂತ ಹೇಳ್ಕೊತಾ ಇದ್ರು. ಆದರೆ ಇವತ್ತು ಸುಮಾರು 60-65 ಸೀಟ್ಗಳು ಕಡಿಮೆ ಆಗಿದೆ. ಅಂದರೆ ಅರ್ಥ ಜನ ಎಲ್ಲೋ ಒಂದು ಕಡೆ ಅವರನ್ನು ತಿರಸ್ಕಾರ ಮಾಡಿದ್ದಾರೆ ಅನ್ನುವಂಥದ್ದು.
ಪೋಲ್ ಡಿಬ್ಯಾಕಲಿಂದ ಏನಾದರೂ ಸಚಿವರ ತಲೆದಂಡ ಏನಾದರೂ ಆಗುತ್ತಾ ಯಾರದ್ದಾದರೂ?
ಯಾವ ಡಿಬ್ಯಾಕಲ್ಲು?
ಅಂದರೆ ಈಗ ಪೋಲ್ ಸೋತಿದ್ರಿಂದ ಅಲ್ಲ, ಈಗ ನೀವು ನಿರೀಕ್ಷೆ 15ರಿಂದ 20 ಅಂತ ಹೇಳಿದ್ದು ಗ್ಯಾರಂಟಿ, ಅದು ಸರಿ.
ಎಲ್ಲಿ ಡಿಬ್ಯಾಕಲ್ ಆಗಿದೆ? ಅಲ್ಲ, ಯಾರು ಹೇಳಿದರು ನಿಮಗೆ ಡಿಬ್ಯಾಕಲ್ ಆಗಿದೆ ಅಂತ? ಇಲ್ಲ ಅಲ್ಲ, ನಾವು 1ರಿಂದ 9ಕ್ಕೆ ಹೋಗಿದ್ದೀವಲ್ಲ.
ಆದರೆ ನೀವು 20 ನಿರೀಕ್ಷೆಯಲ್ಲಿದ್ದಾಗ
ಹೌದು, ಅದು ಡಿಬ್ಯಾಕಲ್ ಅಂತ ಅನ್ಸೋಲ್ಲಲ್ಲ. ಇಲ್ಲ, ಅದು ನಿಮ್ಮ ವಿಶ್ಲೇಷಣೆ ಇರ್ಬೋದು, ನಮಗೆ ಯಾವ ಡಿಬ್ಯಾಕಲ್ ಆಗಿಲ್ಲ. ಪರ್ಸೆಂಟೇಜ್ ಆಫ್ ವೋಟ್ ಶೇರ್ ಜಾಸ್ತಿ ಆಗಿದೆ. ಒಂದು ಸೀಟ್ ಇದ್ದಿದ್ದು 9 ಸೀಟ್ ಗೆದ್ದಿದ್ದೇವೆ. ಆದ್ದರಿಂದ ನಮಗೆ ಒಳ್ಳೇದಾಗಿದೆ ವಿನಃ ನಾವು ಹೌದು ನಿರೀಕ್ಷೆ ನಮಗೆ 20, 28 ಗೆದ್ದಿಬೇಕು ಅಂತಿತ್ತು.
ನಿರೀಕ್ಷೆ
ನಮಗೆ 28 ಗೆದ್ದಿಬೇಕು ಅಂತ ನಾವೆಲ್ಲ 20 ಗೆದ್ದಿತೀವಿ ಅಂತಲೂ ಅಂದ್ಕೊಂಡಿದ್ವಿ. ನಿರೀಕ್ಷೆ ಆದಷ್ಟು ಆಗೋದು. ಈಗ ನಾವು ಅವರಿಗೆ ಡಿಬ್ಯಾಕಲ್ ಆಗಲಿಲ್ವಾ ನರೇಂದ್ರ ಮೋದಿ ಅವರಿಗೆ?
ಅದು ಅಲ್ಲ, ಸ್ಟೇಟ್ ಇದು
ನಾನು ಅವ್ರದ್ದು ಹೇಳಿ ಅಲ್ಲ, ನಮ್ಮದೇ ಯಾಕೆ ಹೇಳ್ತೀರಿ ನೀವು? 400ಕ್ಕೆ ಈಗ ಅವ್ರು ಎಷ್ಟಕ್ಕೆ ಬಂದಿದ್ದಾರೆ?
240.
240ಕ್ಕೆ ಬಂದಿದ್ದಾರೆ. ಅವರಿಗೆ ಡಿಬ್ಯಾಕಲ್ ಅಲ್ವಾ? ನಮ್ಮದೇನೇ ಯಾಕೆ ಹೇಳ್ತಾರೆ? ಈಗಾಗಲೇ ಅನೇಕ ಬಾರಿ ನಾನು ಉತ್ತರ ಕೊಟ್ಟಿದ್ದೇನೆ. ಯಾವ ಕಾನೂನು ಸುವ್ಯವಸ್ಥೆ ಹಾಳಾಗಿಲ್ಲ, ಯಾವುದೂ ಕೂಡ ಯಾವುದು ಕೊಲೆ ಆಗಿದೆ ಆಗಬಾರ್ದಾಗಿತ್ತು, ಕೊಲೆ ಯಾಕಾಗಿದೆ ಅನ್ನೋದನ್ನು ಅವರು ಗಮನಿಸಿದ್ದಾರೆ ಅಂತ ಅಂದ್ಕೊಳ್ತೀನಿ ನಾನು. ಆದರೆ ಕಾನೂನು ಸುವ್ಯವಸ್ಥೆ ಅಂದ್ರೇನು? ಎಲ್ಲಿಯಾದರೂ ಕಮ್ಯುನಲ್ ಕ್ಲಾಶಸ್ ಆಗಿದೆಯಾ? ಎಲ್ಲಿಯಾದರೂ ಕೂಡ ಸಂಘರ್ಷ ಆಗಿದೆಯಾ? ಅಥವಾ ಆ ರೀತಿ ಘಟನೆಗಳು ರಾಜ್ಯದಲ್ಲಿ ಎಲ್ಲಿಯಾದರೂ ಕೂಡ ಕಳೆದ ಒಂದು ವರ್ಷದಿಂದ ಆಗಿದೆಯಾ? ಎಲ್ಲ ನಮ್ಮ ಗಣೇಶನ ಹಬ್ಬ ಆಯಿತು, ರಂಜಾನ್ ಆಯಿತು, ಎಲ್ಲವೂ ಸುಖಕರವಾಗಿ ಅಂತ್ಯ ಆಗಿದೆ. ಸಾಮಾನ್ಯವಾಗಿ ಅಂಥದ್ದೇ ಘಟನೆಗಳು ನಡೀತಾ ಇತ್ತು. ಆಮೇಲೆ ರಾಜಕೀಯದ ದೃಷ್ಟಿಯಿಂದ ಏನಾದರೂ ಕೂಡ ಮರ್ಡರ್ಗಳಾಗಿದೆಯಾ ಅಥವಾ ಅದಕ್ಕೆ ಹೋರಾಟಗಳಾಗಿದೆಯಾ, ಹೊಡೆದಾಟಗಳಾಗಿದೆಯಾ? ಕಾನೂನು ಸುವ್ಯವಸ್ಥೆ ಅಂದರೆ ಡೆಫಿನೇಷನ್ ಹೇಳ್ಬೇಕಾಗ್ತದೆ ಅವರು, ಏನು ಕಾನೂನು ಸುವ್ಯವಸ್ಥೆ ಅಂತ. ಹಾಗಾದರೆ ಇವರು ಆಡಳಿತದಲ್ಲಿದ್ದಾಗ ಹಾಗಾದರೆ ಮರ್ಡರ್ಗಳಾಗಲಿಲ್ವಾ? ಅಂಕಿ ಸಂಖ್ಯೆ ಎಲ್ಲ ನಾನು ಬಿಡುಗಡೆ ಮಾಡ್ತೀನಿ ಸಂದರ್ಭ ಬಂದಾಗ. ಆದರೆ ಇವರ ಕಾಲದಲ್ಲೂ ಮರ್ಡರ್ ಆಗಿತ್ತಲ್ಲ, ಇವ್ರ ಕಾಲದಲ್ಲೂ ಕ್ರೈಮ್ ಆಗಿತ್ತಲ್ಲ, ಕ್ರೈಮ್ ರೇಟ್ ಇವ್ರ ಕಾಲದಲ್ಲಿ ಇತ್ತು ಅಂತ ಹೇಳಿ ಆ ಕಂಪ್ಯಾರಿಸನ್ನು ಮಾಡಬೇಕಾಗ್ತದೆ. ಅದರಿಂದ ಸುಮ್ಮನೆ ಏನೋ ಒಂದು ಪಾಸಿಂಗ್ ರೆಫರೆನ್ಸು, ಕಾನೂನು ಸುವ್ಯವಸ್ಥೆ ಹಾಳಾಗ್ಬಿಟ್ಟಿದೆ, ಏನಾಗಿದೆ ಹೇಳಬೇಕಲ್ವಾ? ಭಾಳಷ್ಟು ಕಡೆ ಈಗ ನಾವು ಸೋತಿದ್ದೇವೆ.
ನಾವು ಈ ಸೋಲಿನ ವಿಶ್ಲೇಷಣೆಯನ್ನು, ಆತ್ಮಾವಲೋಕನವನ್ನು ಮಾಡಿಕೊಳ್ಬೇಕು ಅಂತ ಹೇಳಿ ಈಗಾಗಲೇ ನಾವೆಲ್ಲರೂ ಕೂಡ ಮಾತನಾಡ್ತಾ ಇದ್ದೇವೆ. ಯಾಕೆ ಸೋತಿದ್ದೇವೆ, ಎಲ್ಲಿ ನಾವು ಎಡವಿದ್ದೇವೆ, ನಾವು ಒಂದು ವರ್ಷದ ಆಡಳಿತದಲ್ಲಿ ಜನಸಮುದಾಯಕ್ಕೆ ಬೇಕಾದಂಥ ಗ್ಯಾರಂಟಿಗಳ ಮೂಲಕ ಅವರಿಗೆ ಬಡತನ ನಿರ್ಮೂಲನೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ತೆಗೆದುಕೊಂಡಿದ್ದು. ನಮ್ಮ ದೃಷ್ಟಿಯಲ್ಲಿ ಇದು ಜನಕ್ಕೆ ತಲುಪಿದೆ, ಈಗಾಗಲೇ ಅನುಷ್ಠಾನ ಆಗಿದೆ. ಆದರೂ ಕೂಡ ಇದು ನಮ್ಮ ರಾಜಕೀಯದ ದೃಷ್ಟಿಯಿಂದ ನಾವು ಮಾಡದೇ ಇದ್ದರೂ ಕೂಡ ಸ್ವಾಭಾವಿಕವಾಗಿ ರಾಜಕೀಯಕ್ಕೆ ಇದು ಅನುಕೂಲ ಆಗ್ಬೋದು ಅಂತ ಊಹೆ ಮಾಡಿದ್ದು ನಾವು. ಆದರೆ ಎಷ್ಟು ಮಟ್ಟಿಗಾಗಿದೆಯೋ ಅದನ್ನು ನಾವು ಒಂದಷ್ಟು ವಿಶ್ಲೇಷಣೆಯನ್ನು ಮಾಡಬೇಕಾಗ್ತದೆ, ಮಾಡ್ತೇವೆ. ನಿನ್ನೆ ಕೂಡ ನಾನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಅಧ್ಯಕ್ಷರು ಮಾನ್ಯ ಶಿವಕುಮಾರ್ ಅವರು, ನಾವೆಲ್ಲರೂ ಕೂಡ ಒಂದಿಷ್ಟು ಚರ್ಚೆ ಮಾಡಿದ್ದೇವೆ. ಅಲ್ಲಿ ಬಂದಂಥ ಅಭಿಪ್ರಾಯ ಒಂದು ಸಮಿತಿಯನ್ನು ಮಾಡಿ, ಒಂದು ಸಮಿತಿ ಹಿರಿಯರು ಅನುಭವಿ ಇರ್ತಕ್ಕಂಥವ್ರನ್ನ ಒಂದು ಸಮಿತಿಯನ್ನು ಮಾಡಿ ಇದರ ವಿಶ್ಲೇಷಣೆ ಮಾಡಬೇಕು, ಆತ್ಮಾವಲೋಕನ ಮಾಡಬೇಕು ಅಂತ ಸಲಹೆಗಳನ್ನು ನೆನ್ನೆ ಅನೇಕ ಜನ ಸಚಿವರುಗಳು ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಅಧ್ಯಕ್ಷರು ಏನು ತೀರ್ಮಾನ ಮಾಡ್ತಾರೆ ನೋಡಬೇಕು.
ಪೋಸ್ಟ್ ಅಫೀಷಿಯಲ್ಸ್ ದಯವಿಟ್ಟು ತಮ್ಮ ತಮ್ಮ ಸ್ಥಾನಕ್ಕೆ ತೆರಳುವಂತೆ ನಾವು ಕೇಳಿಕೊಳ್ತಾ ಇದ್ದೇವೆ. Post officials.
ಸ್ವಾಭಾವಿಕವಾಗಿ ನಮ್ಮ ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ಪ್ರಧಾನ ಕಾರ್ಯದರ್ಶಿಗಳೇನು ಸುರ್ಜಿವಾಲಾ ಅವರಿದ್ದಾರೆ, ಅವರು ಇನ್ಚಾರ್ಜ್ ಇರೋದ್ರಿಂದ ಅವರದ್ದು ಕೂಡ ಅವರು ಲೆಕ್ಕ ಕೊಡಬೇಕಲ್ಲ ಡೆಲ್ಲಿಯಲ್ಲಿ AICCಯಲ್ಲಿ. ಹಾಗಾಗಿ ಅವರು ಕೂಡ ಒಂದಿಷ್ಟು ಈ ಚರ್ಚೆಯಲ್ಲಿ ಭಾಗವಹಿಸ್ತಾರೆ. ಅವರು ನಿರೀಕ್ಷೆ ಮಾಡಿದ್ದು 400 ಬರುತ್ತೆ ಅಂತ ಹೇಳ್ಕೊತಾ ಇದ್ದರು. ಆದರೆ ಇವತ್ತು ಸುಮಾರು 60-65 ಸೀಟ್ಗಳು ಕಡಿಮೆ ಆಗಿದೆ. ಅಂದರೆ ಅರ್ಥ ಜನ ಎಲ್ಲೋ ಒಂದು ಕಡೆ ಅವರನ್ನು ತಿರಸ್ಕಾರ ಮಾಡಿದ್ದಾರೆ ಅನ್ನುವಂಥದ್ದು. ಯಾಕಂದರೆ ನಮ್ಮ ಪರ್ಸೆಂಟೇಜ್ ಆಫ್ ವೋಟ್ ಕೂಡ ವೋಟ್ ಶೇರು ನಮ್ಮದು ಜಾಸ್ತಿ ಆಗಿದೆ, ರಾಜ್ಯ ಮಟ್ಟದಲ್ಲೂ ಆಗಿದೆ, ರಾಷ್ಟ್ರ ಮಟ್ಟದಲ್ಲೂ ಆಗಿದೆ. ಅದನ್ನು ನೋಡಿದರೆ, ಗಮನಿಸಿದರೆ ಎಲ್ಲೋ ಒಂದು ಕಡೆ ಅವರಿಗೆ ಸೆಟ್ ಬ್ಯಾಕ್ ಆಗಿದೆ. ಅವರು ನಿರೀಕ್ಷಿಸಿದ ಮಟ್ಟಕ್ಕೆ ಅಂತೂ ಆಗಿಲ್ಲ ಅವರಿಗೆ. ನಮಗೆ ನಾವು ನಿರೀಕ್ಷಿಸಿದ ಮಟ್ಟದ ಇನ್ನೂ ಕೂಡ ಆಗಬೇಕಾಗಿತ್ತು. ಅದು ಸ್ವಲ್ಪ ನಮಗೆ ಒಂದಿಷ್ಟು ಫೈನ್ ಟ್ಯೂನಿಂಗ್ ಮಾಡ್ಕೋಬೇಕಾಗಿತ್ತು, ಮುಂದಿನ ದಿನದಲ್ಲಿ ಮಾಡ್ಕೊಳ್ತೀವಿ. ಅಲ್ಲ, ನಾವು ನಿಲ್ಲಿಸೋದಿಲ್ಲ, ಈ ರಾಜಕಾರಣಕ್ಕೋಸ್ಕರ ನಾವು ಮಾಡಿಲ್ಲ ಅದನ್ನು. ಈ ರಾಜ್ಯದ ಬಡವರಿಗೆ ಅನುಕೂಲ ಆಗಬೇಕು ಅಂಥೇಳಿ ಆ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ ನಾವು. ಹೆಚ್ಚು ಪಟ್ಟಣ ಪ್ರದೇಶದಲ್ಲಿ ಅದರ ಅವಶ್ಯಕತೆ ಇದೆಯೇನೋ ಗೊತ್ತಿಲ್ಲ, ಆದರೆ ಹಳ್ಳಿಗಾಡಿನಲ್ಲಿ, ಗ್ರಾಮೀಣ ಭಾಗದಲ್ಲಿ ಆ ಬಡವರಿಗೆ, ಕೂಲಿ ಮಾಡೋರಿಗೆ ಇದರಿಂದ ಅನುಕೂಲ ಆಗುತ್ತೆ ಅಂತಕ್ಕನ್ನೋದು ನಮ್ಮ ಭಾವನೆ. ಅದಕ್ಕಾಗಿ ನಾವು ನಿಲ್ಲಿಸೋದಿಲ್ಲ, ಈ ಕಾರ್ಯಕ್ರಮಗಳನ್ನು ನಿಲ್ಲಿಸೋದಿಲ್ಲ.